ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾನು ಹಾಕೋ ಯಾವುದೇ ಫಸ್ಟ್ ವಿಡಿಯೋನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ, ಇವತ್ತು ವ್ಲಾಗ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಮಧ್ಯಾಹ್ನದ ಅಡುಗೆ ಇದೆ ಮಾಡಬೇಕು. ಏನು chiken saaru ಅನ್ನ ಮಾಡ್ಬೇಕಂತ ಇದ್ದೀನಿ. ಬನ್ನಿ, ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇವಾಗ ಚಿಕನ್ ಇಕ್ಕಿದ್ದೀನಿ. ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ಮಾಡ್ಕೋತೀನಿ ನಾನು. ಸ್ವಲ್ಪ ಅರಿಶಿನ ಅದಕ್ಕೆ, ಹಾಗೆ ಒಂದು ಟೊಮೆಟೊ. ನಾವು ಈ ಥರನೇ ಮಾಡೋದು. ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕಿ ಹ್ಞೂ ಸ್ವಲ್ಪ ಎಣ್ಣೆ ಹಾಕಿ ಕುದಿಸ್ಬೇಕು. ನೀರೆಲ್ಲ ಡ್ರೈ ಆಗೋವರೆಗೂ.
ನೋಡಿ, ಈ ಥರ ಕುದಿಸ್ಕೊಳ್ಬೇಕು. ಎಲ್ಲ ಮಿಕ್ಸ್ ಮಾಡಿ ಸಣ್ಣಕ್ಕಿಟ್ಟು ನೀರು ಹಾಕ್ಬಾರ್ದು, ಯಾಕಂದರೆ ಚಿಕನ್ ತೊಳೆದ್ರೆ ನೀರಲ್ಲೇ ಇದಿರುತ್ತಲ್ಲ. ಇದು ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ. ಚಿಕನ್ ಸಾರಿಗೆ ಮಸಾಲೆ ಏನೇನಂದರೆ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಚಕ್ಕೆ ಲವಂಗ, ಸ್ವಲ್ಪ ಕೊತ್ತಂಬರಿ, ಅಲ್ಲ, ಇಷ್ಟೇ. ಎಷ್ಟು ಜಾಸ್ತಿ ಏನು ಹಾಕಿಲ್ಲ. ಹಾಗೆ ಇದನ್ನ ರುಬ್ಕೊಂಡು ಸಾಂಬಾರು ರೆಡಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನೀರು ಎಷ್ಟೊಂದು ಬಿಟ್ಟಿದೆ, ನೀರೇ ಹಾಕಿಲ್ಲ ನಾನು. ಈ ಥರ ಸೂಪು ಮಕ್ಕಳಿಗೆ ಕೊಡಬೇಕು, ಚೆನ್ನಾಗಿರುತ್ತೆ. ಇವಾಗ ನೋಡಿ ಮಸಾಲೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಬೇಯಿಸಿದ್ದೀನಿ. ನೀರು ಹಾಕಿ ಈ ಕಡೆ ಚಿಕನ್ ಸಾರು ಮಾಡ್ಕೊ ಒಗ್ಗರಣೆ ಇಟ್ಟಿದ್ದೀನಿ. ಪಾತ್ರೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದು ನೋಡಿ ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಈ ಥರ ಮಸಾಲೆ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡಿ ಮಸಾಲೆ ಎಲ್ಲ ಫ್ರೈ ಆಗಿದೆ. ನೋಡಿ ಎಣ್ಣೆ ಬಿಡ್ತಾ ಇದೆ ಅಂದರೆ ಮಸಾಲೆ ಎಲ್ಲ ಹುರಿದಿದೆ. ಅದಕ್ಕೆ ಇವಾಗ ಖಾರ ಹಾಕಬೇಕು. ನೋಡಿ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಸ್ವಲ್ಪ ಖಾರ ಹಾಕಿದ ಮೇಲೆ ನಾನೊಂದು ಎರಡು ಸ್ಪೂನ್ ಖಾರ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸಿ ಮಸಾಲೆಯಲ್ಲಿ ಖಾರ ಮಿಕ್ಸ್ ಆಗುವಂತ ಆಮೇಲೆ ಬೇಯಿಸಿರೋ ಚಿಕನ್ ಇದೆಯಲ್ಲ ಅದನ್ನ ಹಾಕಿಬಿಟ್ಟು ಕುದಿಸಬೇಕು. ನೋಡಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸಾರು ಮಾಡ್ತಾಯಿದ್ದೀನಲ್ಲ, ನೀರು ಸ್ವಲ್ಪ ಹಾಕಿದ್ದೀನಿ ಜಾಸ್ತಿ. ಇವಾಗ ಇದನ್ನ ಚೆನ್ನಾಗಿ ಉಪ್ಪು ಖಾರ ನೋಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಕುದಿಸ್ಬೇಕು. ಇವಾಗ ಈ ಕಡೆ ಸ್ವಲ್ಪ ಚಿಕನ್ ತೆಗೆದಿಟ್ಟಿದ್ದೆ ಅಂದರೆ ಬಿರಿಯಾನಿ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಗ್ಲಾಸು ಒನ್ ಟೈಮ್ಗೆ. ಇವಾಗ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಗೆ ಈರುಳ್ಳಿ, ಪಲಾವ್ ಎಲೆ, ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು.
ನೋಡಿ, ಇಷ್ಟೇ ಇಷ್ಟು ತೆಗೆದಿಟ್ಟಿದ್ದೀನಿ. ಅಂದರೆ ಚಪಾತಿನೂ ಮಾಡಬೇಕಲ್ಲ, ಅದಕ್ಕೆ ಸುಮ್ಮನೆ ಸೈಡ್ಗೆ. ಇವಾಗ ಇದಕ್ಕೆ ಟೊಮೆಟೊ ಹಾಕಿ ಸ್ವಲ್ಪ ಮಸಾಲೆ ಸಾಂಬಾರು ಹುರ್ಕೊಂಡಿದ್ನಲ್ಲ, ಆ ಮಸಾಲೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ಈ ಥರ ಇದರಲ್ಲಿ ಸ್ವಲ್ಪ, ಜಾಸ್ತಿ ಏನಿಲ್ಲ. ಹಾಗೆ ಬಿರಿಯಾನಿ ಪೇಸ್ಟ್ ಇದೆ, ಅದಕ್ಕಾಗಿ ನಾನು ಮಸಾಲೆ ಜಾಸ್ತಿ ಯೂಸ್ ಮಾಡಿಲ್ಲ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತೀನಿ ನೋಡಿ, ಒಂದೇ ಒಂದು ಸ್ಪೂನ್ ಅಷ್ಟು, ಜಾಸ್ತಿ ಏನಿಲ್ಲ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿಲ್ಲಲ್ವ, ಅದಕ್ಕೆ ಆ ಪೇಸ್ಟಲ್ಲಿ ಇರುತ್ತೆ ನೋಡಿ. ಇವಾಗ ಪೇಸ್ಟ್ ಹಾಕಿದ್ದೀನಿ ನೋಡಿ. ನೋಡಿ, ಈ ಥರ ಎಣ್ಣೆಲಿ ಪೇಸ್ಟ್ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಹಾಕಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ನೋಡಿ, ಇವಾಗ ನೀರು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದೆ, ಎರಡು ಗ್ಲಾಸ್ ನೀರು ಹಾಕ್ತೀನಿ. ಅದಕ್ಕೆ ಉಪ್ಪು ಖಾರ ನೋಡಿಬಿಟ್ಟು ಅಕ್ಕಿ ತೊಳೆದ್ಬಿಟ್ಟು ಹಾಕಬೇಕು. ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ಬಿರಿಯಾನಿ ಪೌಡ್ರ್ ಇತ್ತು, ಅದನ್ನು ಸ್ವಲ್ಪ ಹಾಕಿ, ಬಿರಿಯಾನಿ ಮಸಾಲೆ ಇತ್ತು, ಅದು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಇವಾಗ ಚಿಕನ್ ಹಾಕಿ ಅಕ್ಕಿನೂ ತೊಳೆದು ನೋಡಿ, ಇಷ್ಟೇ ಇಷ್ಟ ಅನ್ನ. ಇವಾಗ ಅಕ್ಕಿನೂ ತೊಳೆದಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಉಪ್ಪು ಇವಾಗಲೇ ನೋಡಿಕೊಂಡು ಇವಾಗ ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನು ತುಪ್ಪ ಹಾಕ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕಡೆ ಸಾರು ಕುದೀತಾ ಇದೆ ನೋಡಿ, ಸಣ್ಣ ಉರಿಯಲ್ಲೇ ಇಟ್ಟಿರೋದು ನಾನು. ಇವಾಗ ಇದಾಯಿತು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗಿಸಿದರೆ ಬಿರಿಯಾನಿ ರೆಡಿ. ಹ್ಞೂ ಇವಾಗ ನೋಡಿ, ಈ ಕಡೆ ಸಾರು ಆಗಿದೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ಕಡೆ ಅನ್ನಕ್ಕಿಟ್ಟು ದೊಡ್ಡ ಗ್ಯಾಸಲ್ಲಿ, ಈ ಕಡೆ ಸಣ್ಣ ಗ್ಯಾಸ್ ಮೇಲೆ ಇದಿಟ್ಟಿದ್ದೀನಿ ಸಾಂಬಾರು. ನೋಡಿ, ಆಯಿತು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸಾಂಬಾರು ಚೆನ್ನಾಗಿ ಕೂತಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಇವಾಗ ನೋಡಿ, ಚಪಾತಿನೂ ಮಾಡಿದೆ. ಇವಾಗ ನಮ್ಮ ಮನೆ ಊಟ ಮಧ್ಯಾಹ್ನದ್ದು ಚಪಾತಿ, ಈರುಳ್ಳಿ, ಹಾಗೆ ಸಾಂಬಾರು.
ಮತ್ತು ಅನ್ನ, ಬಿರಿಯಾನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ತಟ್ಟೆ ಈ ಥರ. ನೋಡಿ ಚಪಾತಿ, ಬಿರಿಯಾನಿ ಬಿರಿಯಾನಿ ಈರುಳ್ಳಿ ಹಾಗೆ ಸಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯದ್ದು ಇವತ್ತಿನ ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ, ತುಂಬ ಟೇಸ್ಟಿ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನೋಡ್ತಾರೆ ನನ್ನ ಚಾನಲ್ನ. Take care.